ಹಲೋ ಸ್ನೇಹಿತರೆ, welcome back to my channel Putta Hejje with Shwetha. ನಾನು ಶ್ವೇತಾ. ಇವತ್ತು ಶಿವರಾತ್ರಿ ಹಬ್ಬಕ್ಕೆ ಒಂದು ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ, ತಂಬಿಟ್ಟು ಅಂತ. ಇದರಲ್ಲಿ ಎರಡು ಥರ ಇರುತ್ತೆ ಸ್ನೇಹಿತರೆ. ಒಂದು ಹಸಿ ಅಕ್ಕಿ ತಂಬಿಟ್ಟು, ಹುರಕ್ಕಿ ತಂಬಿಟ್ಟು ಅಂತ ಇರುತ್ತೆ. ನಾನಿವತ್ತು ಹಸಿ ಅಕ್ಕಿ ತಂಬಿಟ್ಟನ್ನ ತೋರಿಸ್ತಿದ್ದೀನಿ. ಹಸಿ ಅಕ್ಕಿ ತಂಬಿಟ್ಟು ಅಂದರೆ ಅಕ್ಕಿನ ತೊಳೆದು ಒಣಗಿಸ್ಬಿಟ್ಟು ಅದನ್ನು ಪೌಡರ್ ಮಾಡಿಸಿ ಅದರಿಂದ ಮಾಡೋದು ಅಂಥದ್ದು. ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂದರೆ, ಇಲ್ಲಿ ನಾನು ಒಂದು ಬಟ್ಲು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಒಂದು ಬಟ್ಲು ಬೆಲ್ಲ, ಮತ್ತು ಕಾಲು ಬಟ್ಲಷ್ಟು ಕಡಲೆ, ಕಾಲು ಬಟ್ಲಷ್ಟು ಕಡಲೆಕಾಯಿ ಬೀಜ, ಮತ್ತು ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಈಗ ಮೊದಲಿಗೆ ನಾವು ಒಂದು ಬಾಣಲಿ ಇಟ್ಕೊಂಡು ಕಡಲೆಕಾಯಿ ಬೀಜನ ಹುರ್ಕೊಳ್ಳೋಣ. ಇಲ್ಲಿ ಕಾಲು ಬಟ್ಲಷ್ಟು ತೊಗೊಂಡಿದ್ದೀನಿ. ಇದೆಲ್ಲ ಅಳತೆ ಪ್ರಕಾರನೇ ತೊಗೋಬೇಕಂತ ಏನಿಲ್ಲ ಸ್ನೇಹಿತರೆ, ನಿಮಗೆ ರುಚಿಗೆ ಅನುಗುಣವಾಗಿ ನಿಮಗೆ ಈಗ ತಿನ್ನುವಾಗ ಮಧ್ಯೆ ಮಧ್ಯೆ ಸ್ವಲ್ಪ ಜಾಸ್ತಿ ಸಿಗಲಿ ಅನ್ನೋ ಥರ ಇದ್ದರೆ ನೀವು ಜಾಸ್ತಿ ಕ್ವಾಂಟಿಟಿಲಿ ತೊಗೋಬೋದು. ಇಲ್ಲ ಬೇಡ, ಇಷ್ಟ ಆ ಥರ ಸಿಗೋದು ಇಷ್ಟ ಆಗಲ್ಲ ಅನ್ನೋರು ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲಿ ಹಾಕೊಬೋದು. ಈಗ ನೋಡಿ, ಕಡಲೆಕಾಯಿ ಬೀಜನ ಹುರಿದಾಗಿದೆ. ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಇದಾದಮೇಲೆ ಅದೇ ಬಾಣಲಿಗೆ ನಾನು ಕಾಲು ಬಟ್ಲಷ್ಟು ಕಡಲೆನ ಹಾಕ್ಕೊಂಡು ಅದನ್ನು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಕಡಲೆ ಬೇಗ ರೋಸ್ಟ್ ಆಗುತ್ತೆ, ಸ್ವಲ್ಪ ನೋಡಿಕೊಂಡು ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಈಗ ನೋಡಿ ಆಗಿದೆ ಇದು ಕೂಡ. ಇದನ್ನು ಕೂಡ ನಾನು ಕಡಲೆಕಾಯಿ ಬೀಜ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಕಡಲೆಕಾಯಿ ಬೀಜನ ಚಿಪ್ಪೆ ತೆಗೆದ್ಬಿಟ್ಟು ಇದು ಈ ರೀತಿ ಎರಡೆರಡು ಹೋಳು ಮಾಡಿ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೇ ನಾನು ಕಡಲೆ ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಚಿಪ್ಪೆ ಎಲ್ಲ ತೆಗೆದು ಎರಡೆರಡು ಹೋಳು ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ರೀತಿ ಮಾಡ್ಕೊಬೇಕು. ಇದಾದಮೇಲೆ ಇದಕ್ಕೇ ನಾನೀಗ ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಸಾರಿ ಸ್ನೇಹಿತರೆ, ನಾನು ಆವಾಗಲೇ ಒಂದು ಬಟ್ಲು ಅಕ್ಕಿ ಹಿಟ್ಟಂದೆ, ನಾನು ಇಲ್ಲಿ ಒಂದೂವರೆ ಬಟ್ಲು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಬಟ್ಲು ಹಾಕ್ಕೊಂಡ್ಮೇಲೆ ಮತ್ತೆ ನಾನು ಇಲ್ಲಿ ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲನೂ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಬೇಕು ಎಲ್ಲನೂ. ಒಂದೊಂದು ಸೈಡ್ ನಿಂತ್ಕೊಂಡ್ಬಿಡುತ್ತೆ ಅಕ್ಕಿ ಹಿಟ್ಟು, ಆ ರೀತಿ ಆಗಬಾರ್ದು. ಆದ್ದರಿಂದ ಒಂದ್ಸರಿ ಕೈಯಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದಕ್ಕೆ ನಾವು ಅರ್ಧ ಬಟ್ಲಷ್ಟು ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ನೀವು ಕೊಬ್ಬರಿ ಬೇಕಂದರೆ ಹೆಚ್ಚು ಕಡಿಮೆ ಮಾಡ್ಕೊಬೋದು, ಜಾಸ್ತಿ ಕಮ್ಮಿ ಆ ಥರ ನಿಮಗೆ ರುಚಿಗೆ ಅನುಗುಣವಾಗಿ ಹೇಗೆ ಬೇಕೋ ಹಾಗೆ ಹಾಕ್ಕೊಬೋದು. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಂದರೆ, ನೀವು ಪಾಕ ತಗೊಳ್ಳೋದ್ರಲ್ಲಿ ಹೆಚ್ಚು ಕಮ್ಮಿ ಮಾಡೋಂಗಿಲ್ಲ. ಈ ಮಿಶ್ರಣಕ್ಕೆ ನಾವು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ನಡೆಯುತ್ತೆ. ಈಗ ರೆಡಿಯಾಗಿದೆ ಇದು. ಈಗ ಇದಾದಮೇಲೆ ನಾವು ಇಲ್ಲಿ ಪಾಕ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಒಂದು ತಪ್ಪಲಿ ಇಟ್ಕೊಂಡು ನಾನು ಒಂದು ತಪ್ಪಲಿಗೆ ನೋಡಿ ಒಂದು ಬಟ್ಲಷ್ಟು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ನಿಮಗೆ ಸ್ವೀಟು ಜಾಸ್ತಿ ಇಷ್ಟ ಆಗುತ್ತೆ ಅನ್ನೋಂಗಿದ್ರೆ, ಎಕ್ಸ್ಟ್ರಾ ಸ್ವೀಟ್ ಬೇಕನ್ನಂಗಿದ್ರೆ ನೀವು ಒಂದು ಬಟ್ಲಿಗಿಂತ ಜಾಸ್ತಿ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದೂವರೆ ಬಟ್ಲಿಗೆ ಒಂದು ಬಟ್ಲಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅದೇ ಬಟ್ಲಲ್ಲಿ ನಾನು ಎರಡು ಬಟ್ಲಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಕರಗಿಸ್ಕೊತಾ ಇದ್ದೀನಿ ಬೆಲ್ಲನೆಲ್ಲ. ಇದು ಬೆಲ್ಲ ಕರಗಾದ್ಮೇಲೆ ಒಂದ್ಸರಿ ಸೋಸ್ಕೊಂಡ್ಬಿಡ್ಬೇಕು. ಬೆಲ್ಲ ನೀವು ಎಂಥ ಕ್ವಾಲಿಟಿ ಇರೋ ಬೆಲ್ಲ ತೊಗೊಂಡ್ರು ಸ್ನೇಹಿತರೆ ಅದರಲ್ಲಿ ಸ್ವಲ್ಪ ಧೂಳಿದ್ದೇ ಇರುತ್ತೆ. ಮಾಡೋಕ್ಕಿಂತ ಮುಂಚೆ ಒಂದ್ಸರಿ ನಾವು ಅದನ್ನು ಸೋಸ್ಕೊಂಡ್ರೆ ಒಳ್ಳೆಯದು. ಈಗ ಅದು ಕರಗೋ ಅಷ್ಟೊತ್ತಿಗೆ ನಾನು ಈ ಮಿಶ್ರಣ ಮಾಡಿಕೊಂಡಿದ್ವಲ್ಲ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡು ಮತ್ತೆ ಇನ್ನೊಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಬೆಲ್ಲದ ನೀರನ್ನ ಕರಗದ ಮೇಲೆ ಒಂದ್ಸರಿ ಸೋಸ್ಕೊಂಡು ಮತ್ತೆ ಇದನ್ನು ಹದಿನೈದು ನಿಮಿಷ ಕುದಿಸ್ಕೊಂಡಿದ್ದೀನಿ. ಈಗ ಇದು ಪಾಕ ಬರೋ ಥರ ಆಗಿದೆ. ಇಲ್ಲಿ ನಾವು ಒಂದೆಳೆ ಪಾಕ ಎರಡೆಳೆ ಪಾಕ ಅಂತೆಲ್ಲ ಪಾಕ ತೆಕ್ಕೋಬಾರ್ದು. ಇದು ಸುಮ್ಮನೆ ಒಂದೆಳೆ ಪಾಕ ಬರೋಕ್ಕಿಂತ ಮುಂಚೆ ಸ್ವಲ್ಪ ಅಂಟಂಟು ರೀತಿ ಆಗುತ್ತೆ. ಅಷ್ಟು ಹದ ಇದ್ದರೆ ಸಾಕು. ನೋಡಿ ತೋರಿಸ್ತೀನಿ ಒಂದ್ಸರಿ ನಾನು. ಇವಾಗ ಇದನ್ನು ಈ ರೀತಿ ಕೈಯಲ್ಲಿ ಒಂದ್ಸರಿ ನೀವು ಈ ರೀತಿ ಡಿಪ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇದು ನೋಡಿ, ಇದಿನ್ನೂ ಒಂದೆಳೆ ಪಾಕ ಬಂದಿಲ್ಲ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಒಂದೆಳೆ ಪಾಕ ಬಂದಿಲ್ಲ, ಬಟ್ ಕೈಗೆ ಅಂಟ್ತಾ ಇದೆ. ಈ ಹದ ಇದ್ದರೆ ಸಾಕು. ನೀವು ಒಂದೆಳೆ ಪಾಕ ತೊಗೊಂಬಿಟ್ರೆ ಉಂಡೆ ಕಟ್ಟಿದ್ಮೇಲೆ ಅದು ತುಂಬ ಗಟ್ಟಿಯಾಗ್ಬಿಡುತ್ತೆ. ಆದ್ದರಿಂದ ಈ ರೀತಿ ಅಂಟು ಥರ ಇದ್ದರೆ ಸಾಕು. ಹೀಗಾಗಿದೆ ನೋಡಿ ಎಲ್ಲನೂ. ಈಗ ನಾವು ಈ ಮಿಶ್ರಣಕ್ಕೆ ಬೆಲ್ಲದ ಪಾಕನ ಹಾಕ್ಕೊಂಡು ಕಲಿಸ್ಕೊಬೇಕು. ಬಿಸಿಲೇ ಕಲಿಸ್ಕೊಬೇಕು ಸ್ನೇಹಿತರೆ, ಇಲ್ಲಾಂದರೆ ಆರಿದ್ಮೇಲೆ ಅದು ಉಂಡೆ ಬರಲ್ಲ. ನೀವು ನೋಡಿಕೊಂಡು ಬಿಸಿಲೇ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡಿ. ಸ್ಪೂನು ಸೋಟ್ಗಳೆಲ್ಲ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಳ್ಳೋ ಬದಲು ಈ ರೀತಿ ಕೈಯಲ್ಲಿ ಕಲಿಸ್ಕೊಂಡ್ರೆ ಅದು ನೀಟಾಗಿ ಬರುತ್ತೆ ಸ್ನೇಹಿತರೆ. ಆದ್ದರಿಂದ ನಾನು ನೋಡಿ ಬಿಸಿ ಇದೆ, ಆದರೂ ಬಿಸಿಲೇ ಕೈಯಲ್ಲೇ ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ ಈ ರೀತಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕು. ಅದು ನೀವು ನೋಡಿ ಪಾಕ ಹಾಕ್ಕೊಂಡು ಕಲಿಸ್ಕೊಬೇಕಾಗುತ್ತೆ, ಉಂಡೆ ರೀತಿ ಆಗುತ್ತೆ. ಆವಾಗ ನೀವು ನೀಟಾಗಿ ತುಂಬ ಪಾಕನೂ ಹಾಕೊಂಬಿಡಿ, ತೆಳ್ಳಗಾಗ್ಬಿಡುತ್ತೆ. ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಒಂದೊಂದು ಚೂರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ ಇವಾಗ ನಾನು ಉಂಡೆ ಕಟ್ಟಿ ನೋಡ್ತಾ ಇದ್ದೀನಿ, ಅದು ಉಂಡೆ ಬರ್ತಿಲ್ಲ. ಅದಕ್ಕೆ ಇನ್ನೊಂದು ಸ್ವಲ್ಪ ನಾನು ಪಾಕನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೋಡಿಕೊಂಡು ನೀವು ಒಂದೊಂದು ಚೂರೇ ಹಾಕ್ಕೊಂಡು ಕಲಿಸ್ಕೋಬೇಕು, ಒಂದೇ ಸರಿ ಹಾಕೊಳ್ಳೋಕೆ ಹೋಗ್ಬೇಡಿ, ಆಮೇಲೆ ತೆಳ್ಳಗಾಗ್ಬಿಡುತ್ತೆ. ನೋಡಿ ಸ್ನೇಹಿತರೆ, ಇವಾಗ ನೀಟಾಗಿ ಉಂಡೆ ಆಗ್ತಿದೆ. ನೋಡಿ ಒಂದು ಮಾಡಿದ್ದೀನಿ ನಾನು, ಉಂಡೆ ಮಾಡಿದ್ದೀನಿ ಒಂದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ, ಅದು ನೋಡಿದ್ರೇ ಗೊತ್ತಾಗ್ತಿದೆ ಎಷ್ಟು ಸಾಫ್ಟಾಗಿದೆ ಅಲ್ವಾ. ಇದೇ ರೀತಿ ನಾವು ಈಗ ಎಲ್ಲನೂ ನೀಟಾಗಿ ಉಂಡೆ ಮಾಡ್ಕೊಬೇಕು. ಇದೇ ಥರ ಪಾಕ ತೊಗೋಬೇಕು ನೀವು. ತುಂಬ ಒಂದೆಳೆ ಪಾಕ ತೊಗೊಂಬಿಟ್ರೆ ಅದು ಆರಿದ್ಮೇಲೆ ತುಂಬ ಗಟ್ಟಿಯಾಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಈಗ ನಾನು ಇದೇ ಥರ ಎಲ್ಲನೂ ಒಂದು ಉಂಡೆ ಕಟ್ಕೊಂಡ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಎಲ್ಲನೂ ಆಯಿತು. ಲಾಸ್ಟಲ್ಲಿ ಒಂದು ಪುಟಾಣಿದಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಒಂದು ಬಟ್ಲು ಅಕ್ಕಿ ಹಿಟ್ಟಲ್ಲಿ ಇಷ್ಟೆಲ್ಲ ತಂಬಿಟ್ಟು ಮಾಡ್ಬೋದು. ಎಷ್ಟು ಉಂಡೆ ಆಗಿದೆ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಒಂದ್ಸರಿನೂ ಟ್ರೈ ಮಾಡಿಲ್ಲ ಅನ್ನೋರು ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬಾ ರುಚಿಯಾಗಿರುತ್ತೆ. ಒಂದು ನಾನು ಇವಾಗ ಮುರಿದು ತೋರಿಸ್ತೀನಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ನಾವು ಈ ರೀತಿ ಕೈಯಲ್ಲಿ ಮುರಿದಿದ ತಕ್ಷಣ ಎಷ್ಟು ಬೇಗ ಇದಾಗ್ತಿದೆ ನೋಡಿ. ನೀವು ಮಿಶ್ರಣ ಮಾಡ್ಕೊಳ್ಳುವಾಗ ಹೆಚ್ಚು ಕಮ್ಮಿ ಕಡಲೆಕಾಯಿ ಬೀಜ ಕೊಬ್ಬರಿನೆಲ್ಲ ಹೆಚ್ಚು ಕಮ್ಮಿ ಮಾಡಿ ಹಾಕೋಬೋದು. ಆದರೆ ಪಾಕ ತಗೊಳ್ಳುವಾಗ ನೀಟಾಗಿ ನೀವು ನೋಡಿ ಕರೆಕ್ಟ್ ಮೆಜರ್ಮೆಂಟಲ್ಲಿ ಪಾಕ ತಗೊಂಡ್ರೆ ತುಂಬಾ ಸುಲಭವಾಗಿ ರುಚಿಕರವಾಗಿ ಮಾಡ್ಕೊಬೋದು ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಎಲ್ಲರೂ ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಟನ್ನ ಮನೇಲೇ ಸುಲಭವಾಗಿ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you ಸ್ನೇಹಿತರೆ.